ಇನ್ನು ಮುನಿರತ್ನ ವಿಚಾರ ಅಂತ ಬಂದಾಗ ನೋಡಿ, ಮೊನ್ನೆ DCM DK Shivakumar ನೇತೃತ್ವದಲ್ಲಿ ಅಂದರೆ ಮುನಿರತ್ನ ಅವರ ಕ್ಷೇತ್ರದಲ್ಲಿ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ ಇರುತ್ತೆ. ಅಂದರೆ ಸಾರ್ವಜನಿಕರ ಸಮಸ್ಯೆಯನ್ನು ಆಲಿಸುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಮುನಿರತ್ನ ಅವರಿಗೆ ಆಹ್ವಾನ ಇರೋದಿಲ್ಲ, ಆದರೂ ಕೂಡ ಮುನಿರತ್ನ ಅವರು ಹೋಗ್ತಾರೆ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಹೈಡ್ರಾಮಾ, ಗಲಾಟೆ, ಗದ್ದಲ, ಪ್ರತಿಭಟನೆ ಅದೆಲ್ಲವೂ ಕೂಡ ಆಗತ್ತೆ. ಅದಾದ ನಂತರ ಮುನಿರತ್ನ ಅವರು ಗಂಭೀರ ಆರೋಪವನ್ನು ಮಾಡ್ತಾರೆ. ಇದೆಲ್ಲ ನಡೀತಾ ಇರೋದು ಹೆಣ್ಣಿನ ವಿಚಾರವಾಗಿ, ಹೆಣ್ಣಿಗಾಗಿನೇ ಮಹಾಭಾರತ ನಡೀತು, ಅದೇ ರೀತಿಯಾಗಿ ನನ್ನನ್ನು ಮುಗಿಸೋದಕ್ಕೆ ನಡೀತಾ ಇರುವಂಥ ಪ್ಲಾನ್ ಅಂತೇಳಿ. ಈಗ ಇದಾದ ನಂತರ ಈ ದೀಪಾವಳಿ ಹಬ್ಬ ಇದೆ ಅಲ್ವಾ, ಸೊ ದೀಪಾವಳಿ ಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ ತಮ್ಮ ಕ್ಷೇತ್ರದ ಜನರಿಗೆ ಪಟಾಕಿನ ಹಂಚಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮುನಿರತ್ನ ಅವರಿಗೆ ಪೊಲೀಸ್ನವರು ಶಾಕ್ ಕೊಟ್ಟಿದ್ದಾರೆ. ಅರೆ ಏನಾಯ್ತು ಅಂತೀರಾ? ಅದ್ರ ಒಂದು ವರದಿ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
ಕೊರೋನಾ ಟೈಮಲ್ಲಿ ಒಂದು ಗ್ಲಾಸ್ ಹಾಲು ಕುಡ್ಸಕ್ಕೆ ಯಾರು ಶಕ್ತಿ ಇರಲಿಲ್ಲ. ಇವತ್ತೆಲ್ಲಾರು ಬಂದಿರ, ಇವತ್ತೆಲ್ಲ ಸರ್ಕಾರ ಆಯ್ತಾ? ಅವತ್ತೆಲ್ಲೋಗಿತ್ತು ಸರ್ಕಾರ, ಅವತ್ತೆಲ್ಲಿತ್ತು ಕಾಂಗ್ರೆಸ್? ನಮ್ಮ ಮಕ್ಕಳು ಹೊಡಿಬೇಕು ಪಟಾಕಿ.
ಎಲ್ಲರ ಇದರಲ್ಲೂ ಪೊಲೀಸರು ಇದರಲ್ಲಿ ಬೀಗ ತೆಗೆದೆ ಒಳಗಡೆ ಬಂದ್ರು ನೋಡಿದ್ರು ಏನೂ ಇಲ್ಲ.
ಮುನಿರತ್ನ ಕ್ಷೇತ್ರದಲ್ಲಿ ಮುಂದುವರೆದ ಗುದ್ದಾಟ. ಮೊನ್ನೆ ಕರಿಟೋಪಿ, ಇಂದು ಪಟಾಕಿ ಗಲಾಟೆ. ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರ ರಾಜರಾಜೇಶ್ವರಿ ನಗರದ ರಾಜಕೀಯ ಜಟಾಪಟಿ ಬಹಳ ಜೋರಾಗಿ ನಡೆಯುತ್ತಿದೆ. ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರದಲ್ಲೂ ನಡೆಯದ ರಾಜಕೀಯ ಕುರುಕ್ಷೇತ್ರ ಆರ್ಆರ್ ನಗರದಲ್ಲಿ ನಡೆಯುತ್ತಿದೆ. ಮೊನ್ನೆ ಜೆಪಿ ಪಾರ್ಕ್ನಲ್ಲಿ ಕರಿಟೋಪಿ ಎಂದು ಡಿಸಿಎಂ ಅವರು ಶಾಸಕ ಮುನಿರತ್ನಗೆ ಶಾಕ್ ಕೊಟ್ಟಿದ್ರು. ಇಂದು ದೀಪಾವಳಿ ಹಬ್ಬಕ್ಕೆ ಪಟಾಕಿ ಹಂಚಲು ಹೋದ ಶಾಸಕ ಮುನಿರತ್ನಗೆ ಮತ್ತೆ ಶಾಕ್ ಕೊಟ್ಟಿದ್ದಾರೆ ಡಿಕೆ ಬ್ರದರ್ ಅಂಡ್ ಪರಾಜಿತ ಅಭ್ಯರ್ಥಿ ಕುಸುಮಾ.
ಅಲ್ಲಿಂದ ಯಾರೋ ಅವ್ರ ಮನೆಗೆ ತಂದು ಕೊಡ್ತಾರೆ, ಅದು ತಪ್ಪ? ಆಯಿತು, ಇವಾಗ ಇವರು ಮನೆಗೆ ಎತ್ಕೊಂಡೋಗಿ ಒಂದೆರಡು ಬಾಕ್ಸ್ ಕೊಟ್ಟು ಹೋಗ್ತಾರಪ್ಪ, ಅದು ತಪ್ಪ?
ಅದು ಹಂಚೋದೇ ತಪ್ಪು ಸರ್.
ಹಂಚೋದು ಅಂದರೆ
ಅದೇ ತಗೊಂಬಂದು ತಗೊಂಬಂದು ಹಂಚೋದು ತಪ್ಪಲ್ವಾ ಅದು?
ಖುದ್ದು ಶಾಸಕ ಮುನಿರತ್ನರೇ ಈ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಮುನಿರತ್ನ ಕ್ಷೇತ್ರದ ವಿವಿಧ ಕಡೆ ದೀಪಾವಳಿಗೆ ಅಂತ ಪಟಾಕಿ ಹಂಚಲು ಸಿದ್ಧತೆ ನಡೆಸಿದ್ರು. ಆದ್ರೆ ಬೆಳಗ್ಗೆ ಪಟಾಕಿ ಹಂಚಲು ಹೋದ ಶಾಸಕ ಮುನಿರತ್ನಗೆ ಪೊಲೀಸರು ಶಾಕ್ ನೀಡಿದ್ರು. ಲಕ್ಷ್ಮೀದೇವಿ ನಗರದಲ್ಲಿ ಶಾಸಕರ ಕಚೇರಿಗೆ ತೆರಳಿದ ಕಚೇರಿ ಓಪನ್ ಮಾಡಲು ಪೊಲೀಸರು ಅವಕಾಶವನ್ನ ನೀಡಲಿಲ್ಲ. ಇಲ್ಲಿ ಪಟಾಕಿ ಇಡೋ ಆಗಿಲ್ಲ, ನಾವು ಅವನ್ನ ವಶಕ್ಕೆ ಪಡಿಬೇಕು ಅಂತ ರೆಡ್ ಹ್ಯಾಂಡ್ ಆಗಿ ಸೀಸ್ ಮಾಡಲು ಮುಂದಾದ್ರು. ಆದ್ರೆ ಕಚೇರಿ ತೆರೆದು ನೋಡಿದಾಗ ಪೊಲೀಸರು ಬೆಪ್ಪರಾಗಿ ಬಿಟ್ರು. ಕಚೇರಿಯಲ್ಲಿ ಪಟಾಕಿ ಇದೆ ಎಂದುಕೊಂಡಿದ್ದ ಪೊಲೀಸರಿಗೆ ಸಿಕ್ಕಿದ್ದು ಖಾಲಿ ಚೀಲ.
ಕೊರಿಯರ್ ಕೂಡ ಮಾಡಕ್ಕಿಲ್ಲ ಸರ್, ಕೊರಿಯರ್ ಕೂಡ ಪಟಾಕಿ ತಗೊಳಂಗಿಲ್ಲ. ಆನ್ಲೈನ್ ಪಟಾಕಿ
ಆಯಿತು, ಕೊರಿಯರಲ್ಲಿ ಪಟಾಕಿ ತಗೊಳ್ಳಂಗಿಲ್ಲ, ಆಯಿತು. ಒಂದು ವ್ಯಕ್ತಿ ಒಂದು ಏರಿಯಾಗೆ ಸಹಾಯ ಮಾಡೋಕ್ಕೆ ಒಂದು ಸೋಷಿಯಲ್ ಸರ್ವಿಸ್ ಮಾಡೋ ಅಂಥವ್ರು ತೊಗೊಂಡೋಗಿ ಅವ್ರ ಮನೆಗೆ ಕೊಡ್ಬೋದಲ್ಲ.
ಈ ವೇಳೆ ಎಸಿಪಿ ಮತ್ತು ಮುನಿರತ್ನ ನಡುವೆ ಮಾತಿನ ಚಕಮಕಿ ನಡೆಯಿತು. ಯಾವ ರೀತಿ ನೀವು ಕಚೇರಿ ಬೀಗ ಒಡೆಯುತ್ತೀರಾ ಎಂದು ಶಾಸಕ ಮುನಿರತ್ನ ಪ್ರಶ್ನೆ ಮಾಡಿದ್ರು. ನಾವೇನು ತಪ್ಪು ಮಾಡಿದ್ದೇವೆ? ಪ್ರತಿ ವರ್ಷ ಹಂಚುವಂತೆ ಈ ಬಾರಿಯೂ ಪಟಾಕಿ ಹಂಚುತ್ತಿದ್ದೇವೆ. ಈ ಪಟಾಕಿಯನ್ನ ಅವರ ಮನೆಗೆ ತಲುಪಿಸಲು ನಾವು ಸಿದ್ಧತೆ ಮಾಡಿದ್ದೇವೆ. ಈ ಮೂಲಕ ನಾವು ಬಡವರಿಗೆ ಸಹಾಯ ಅಷ್ಟೇ ಮಾಡ್ತಾ ಇದ್ದೇವೆ ಅಂತ ಮುನಿರತ್ನ ಹೇಳಿದ್ದಾರೆ. ಇದೆಲ್ಲ ಮಾಜಿ ಎಂಪಿ ಮತ್ತು ಪರಾಜಿತ ಅಭ್ಯರ್ಥಿಯ ಕುಮ್ಮಕ್ಕು ಎಂದು ಆಕ್ರೋಶ ಹೊರಹಾಕಿದ್ರು.
ನೀವು ಗೋಡನ್ನ ಸೀಸ್ ಮಾಡು ಅಂತಾರೆ. ಗೋಡನ್ ಸೀಸ್ ಮಾಡಿಲ್ಲ ಅಂದರೆ ನಮಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತಾರೆ. ಅದಕ್ಕೆ ಸರ್ ಗೋಡನ್ನ ನಾವು ಬೀಗ ತೆಗೆದು ನೋಡಬೇಕು ಅಂತ ನಾನು ಹೇಳಿದೆ. ನೋಡಪ್ಪ, ಅದರಲ್ಲಿ ಏನೂ ಇಲ್ಲಪ್ಪ, ಪಟಾಕಿ ಇರಲ್ಲ, ಅದು ಒಂದು ಕುಂದುಕೊರತೆ ಸಾರ್ವಜನಿಕರಿಗೆ ಇಟ್ಟಿರೋಂಥದ್ದು ಶಾಸಕರ ಕಚೇರಿ. ಇಲ್ಲ ಸರ್, ಅದನ್ನು ನಾವು ಪೊಲೀಸರು ಬಂದಮೇಲೆ ನೀವು ಬೀಗ ತೆಗಿಬೇಕು ಸರ್, ಅಲ್ಲಿವರೆಗೂ ನೀವು ಒಳಗಡೆ ಹೋಗಂಗಿಲ್ಲ ಸರ್. ಆಯ್ತಪ್ಪ, ಹಂಗೆ ಮಾಡಿ ಬಂದೆ. ಎಲ್ಲರ ಇದರಲ್ಲೂ ಪೊಲೀಸರು ಇದರಲ್ಲಿ ಬೀಗ ತೆಗೆದೆ, ಒಳಗಡೆ ಬಂದರು, ನೋಡಿದ್ರು, ಏನೂ ಇಲ್ಲ.
ಆದ್ರೆ ಮುನಿರತ್ನಗೆ ಇದ್ಯಾವುದಕ್ಕೂ ಅವಕಾಶ ನೀಡದ ಪೊಲೀಸರು ಯಾವುದೇ ಕಾರಣಕ್ಕೂ ಪಟಾಕಿ ಹಂಚುವಂತಿಲ್ಲ. ಸರ್ಕಾರದಿಂದ ಪಟಾಕಿ ಮಾರಾಟಕ್ಕೆ ನಿಗದಿಯಾಗಿರೋ ಸ್ಥಳದಲ್ಲಿ ಮಾರಾಟ ಮಾಡಬೇಕು. ಈ ರೀತಿಯಾಗಿ ಇಲ್ಲಿ ಕೊಡೋದು ನಿಷೇಧವಾಗಿದ್ದು ಇದಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶವೇ ಸಾಕ್ಷಿ ಎಂದು ಪೊಲೀಸರು ಹೇಳಿದ್ರು. ಈ ವೇಳೆ ಜನರು ಪೊಲೀಸರು ಮತ್ತು ಡಿಕೆ ಶಿವಕುಮಾರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕೋವಿಡ್ ಸಮಯದಲ್ಲಿ ಸಹಾಯ ಮಾಡಿದ್ದು ಮುನಿರತ್ನ, ಈಗ ಹಬ್ಬಕ್ಕೆ ಬಡವರಿಗೆ ಪಟಾಕಿ ಕೊಡ್ತಾ ಇದ್ದಾರೆ, ಅದಕ್ಕೆ ಯಾಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು.
ಕೊರೋನಾ ಟೈಮಲ್ಲಿ ಒಂದು ಗ್ಲಾಸ್ ಹಾಲು ಕುಡ್ಸಕ್ಕೆ ಯಾರು ಶಕ್ತಿ ಇರ್ಲಿಲ್ಲ. ಇವತ್ತೆಲ್ಲಾರು ಬರ್ತೀರಾ? ಇವತ್ತೆಲ್ಲ ಸರ್ಕಾರ ಆಯ್ತಾ? ಅವತ್ತೆಲ್ಲೋಗಿತ್ತು ಸರ್ಕಾರ? ಅವತ್ತೆಲ್ಲಿತ್ತು ಕಾಂಗ್ರೆಸ್? ಅವತ್ತು ಕಾಂಗ್ರೆಸ್ ಇತ್ತು, ಅವತ್ತೆಲ್ಲೋಗಿತ್ತು ಕಾಂಗ್ರೆಸ್? ಅವತ್ತೆಲ್ಲಿತ್ತು ಕಾಂಗ್ರೆಸ್? ಕೊರೋನಾ ಟೈಮಲ್ಲಿ ಅನ್ನ 3 ಟೈಮು ಬಿಸಿ ಬಿಸಿ ಊಟ ತಗೊಂಬಂದ್ ಕೊಟ್ರು, ಹಾಲ್ ಪ್ಯಾಕೆಟ್ ತಗೊಂಬಂದ್ ಕೊಟ್ರು. ಅವತ್ತಿತ್ತಲ್ಲ ಕೊರೋನಾ ಟೈಮಲ್ಲಿ ಕಾಂಗ್ರೆಸ್, ಯಾರು ಬರಿಲ್ಲ.
ನಮ್ಮ ಮಕ್ಕಳಿಗೆ ಮುನಿರತ್ನ ಸಾರದೆ ಅಂತ ಬರೀತಾರೆ. ಅವ್ರನ್ನ ನೆನ್ಸ್ಕೊಂಡು ನಾವ್ ಇವತ್ತು ಊಟ ತಿಂತೀವಿ, ಅವ್ರನ್ನ ನೆನ್ಸ್ಕೊಂಡೇ ತಿಂತೀವಿ. ಬೇರೆ ಅವ್ರ ಕತೆ ನಮ್ಗೆ ಯಾರ್ದು ಬೇಡ.
ನಮ್ಮ ಮಕ್ಳು ಖುಷಿಯಾಗವ್ರೆ, ಮತ್ತೊಂದು
ನಮ್ಮ ಮಕ್ಕಳು ಖುಷಿಯಾಗಿದ್ದಾರೆ ಇವತ್ತು.
ಈಸ್ಕೊಳಕ್ಕೆ ಹೋಗ್ತಿಲ್ಲ ನಮ್ಗೆ ಅಷ್ಟೇ. ಹೊಡಿಲೇಬೇಕು ಅಂದ್ರೆ ಮುನಿರತ್ನ ಸರ್ ಕೊಡೋದೇ ನಮ್ಮ ಮಕ್ಳು ಹೊಡಿಬೇಕು ಪಟಾಕಿ.
ಒಟ್ಟಾರೆ ಮುನಿರತ್ನ ಮತ್ತು ಡಿಕೆ ಸುರೇಶ್ ಹಾಗೂ ಕುಸುಮಾ ನಡುವೆ ನಡೆಯುತ್ತಿರುವ ಆರ್ಆರ್ ನಗರದ ಕುರುಕ್ಷೇತ್ರಕ್ಕೆ ಅಂತ್ಯ ಬೀಳೋ ಲಕ್ಷಣಗಳು ಕಾಣ್ತಾ ಇಲ್ಲ. ಮತ್ಯಾವುದೋ ಒಂದು ಯುದ್ಧ ಆರ್ಆರ್ ನಗರದಲ್ಲಿ ನಡೆಯೋದು ನಿಶ್ಚಿತ. Janardhan Hebbar, Zee Kannada News, Bengaluru.